ಸಮೀಕ್ಷೆಗಾಗಿ ವಿದ್ಯಾರ್ಥಿಗಳ ಬಳಕೆ ಮಾಡಿಕೊಳ್ಳಲಾಗಿದೆ ಎಂದು ಜೆಡಿಎಸ್ ನಾಯಕರು ಇದೀಗ ಆರೋಪವನ್ನ ಮಾಡಿದ್ದಾರೆ. ಎಕ್ಸ್ನಲ್ಲಿ ಒಂದು ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ ಜೆಡಿಎಸ್ ನಾಯಕರು. ಸಮೀಕ್ಷೆಗಾಗಿ ವಿದ್ಯಾರ್ಥಿಗಳನ್ನ ಬಳಕೆ ಮಾಡಿಕೊಳ್ಳಲಾಗಿದೆ ಎಂದು ಜೆಡಿಎಸ್ ಆರೋಪ ಮಾಡಿದೆ. ಎಕ್ಸ್ನಲ್ಲಿ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ ಜೆಡಿಎಸ್ ನಾಯಕರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಮೀಕ್ಷೆಯಲ್ಲಿ ಕಳ್ಳಾಟ ಆಡ್ತಾ ಇದೆ, ವಿದ್ಯಾರ್ಥಿಗಳನ್ನ ಬಳಸಿಕೊಂಡು ಸಮೀಕ್ಷೆಯನ್ನ ಮಾಡಲಾಗ್ತಾ ಇದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾಟಾಚಾರದ ಸಮೀಕ್ಷೆಯಿಂದ ಏನ್ ಪ್ರಯೋಜನ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಜಾತಿ ಗಣತಿ ಕಸದ ಬುಟ್ಟಿ ಸೇರುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಸರ್ಕಾರದ ವಿರುದ್ಧ ಜೆಡಿಎಸ್ ನಾಯಕರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಮೀಕ್ಷೆಗಾಗಿ ವಿದ್ಯಾರ್ಥಿಗಳನ್ನ ಬಳಸಿಕೊಂಡಿದ್ದಾರೆ ಎಂದು ಜೆಡಿಎಸ್ ನಾಯಕರು ಇದೀಗ ಆರೋಪವನ್ನ ಮಾಡಿಕೊಂಡಿದ್ದಾರೆ. ಎಕ್ಸ್ ನಲ್ಲಿ ಒಂದು ವಿಡಿಯೋವನ್ನ ಹಂಚಿಕೊಂಡು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಸೆಪ್ಟೆಂಬರ್ 22ನೇ ತಾರೀಕಿಂದ ಈಗಾಗಲೇ ಜಾತಿ ಗಣತಿ ಸಮೀಕ್ಷೆ ಆರಂಭ ಆಗಿದೆ. ಕೆಲವೊಂದಷ್ಟು ಕಡೆ ಈಗಾಗಲೇ ಸಮೀಕ್ಷೆಯನ್ನ ಕೂಡ ನಡೆಸಲಾಗಿದೆ. ಕೆಲವೊಂದಷ್ಟು ಇನ್ಫಾರ್ಮೇಶನ್ ಅನ್ನ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ 1,70,000ಕ್ಕೂ ಹೆಚ್ಚು ಅಧಿಕಾರಿಗಳನ್ನ ಈಗಾಗಲೇ ನೇಮಕವನ್ನ ಮಾಡಲಾಗಿದೆ. ಅದರಲ್ಲೂ ಕೆಲವೊಂದಷ್ಟು ಜನ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈಗ ನಮ್ಗೆ ದಸರಾ ರಜೆ ಇದೆ, ಇಂತಹ ಸಂದರ್ಭದಲ್ಲಿ ನಮ್ಗೆ ಬೇರೆ ಬೇರೆ ಕೆಲಸ ಇದೆ, ಆದ್ರೆ ಸರ್ಕಾರ ನಮ್ಗೆ ಈ ರೀತಿ ಕೆಲಸವನ್ನ ಕೊಡೋದ್ರಿಂದ ನಮ್ಗೆ ನಮ್ಮ ಪರ್ಸನಲ್ ವಿಷಯಕ್ಕೆ ಕೆಲಸಕ್ಕೆ ನಾವು ತೊಡಗಿಸಿಕೊಳ್ಳೋದು ಕಷ್ಟ ಆಗ್ತಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಇದರಲ್ಲಿ ವಿದ್ಯಾರ್ಥಿಗಳನ್ನ ಬಳಸಿಕೊಳ್ಳಲಾಗಿದೆ ಎಂದು ಜೆಡಿಎಸ್ ನಾಯಕರು ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಸಮೀಕ್ಷೆಯ ಕಳ್ಳಾಟ ಇದೀಗ ಬಯಲಾಗ್ತಾ ಇದೆ. ಹಲವು ಕಡೆ ವಿದ್ಯಾರ್ಥಿಗಳನ್ನ ಬಳಸಿಕೊಂಡು ಸಮೀಕ್ಷೆಯನ್ನ ನಡೆಸಲಾಗ್ತಾ ಇದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಂತಹ ಕಾಟಾಚಾರದ ಸಮೀಕ್ಷೆಯನ್ನ ಮಾಡ್ಬೇಕಾ, ಯಾಕೆ ಮಾಡ್ಬೇಕು ಇಂತಹ ಸಮೀಕ್ಷೆಯನ್ನ ಮಾಡೋದಾದ್ರೆ ಅಂತ ಹೇಳಿ ಜೆಡಿಎಸ್ ನಾಯಕರು ಇದೀಗ ಒಂದು ಪೋಸ್ಟ್ ಅನ್ನ ಹಾಕಿ ಜನತಾದಳ ಸೆಕ್ಯುಲರ್ ಅಂತ ಏನು ಒಂದು ಸೋಷಿಯಲ್ ಮೀಡಿಯಾ ಪೇಜ್ ಇದೆ, ಆ ಪೇಜ್ ನಲ್ಲಿ ಈ ವಿಚಾರವನ್ನ ಅಲ್ಲಿ ಉಲ್ಲೇಖ ಮಾಡಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ನಗರಸಭೆಗೆ ಹೋಯ್ತು. ನಗರಸಭೆಗೆ ಹೋದ್ರೆ ಅಲ್ಲೇ ಸ್ಟಿಕ್ಕರ್ ಹಾಕಿಲ್ಲ. ಅಲ್ಲಿ ಅಲ್ಲಿಂದ ಈಚೆ ಬಂದು, ಈಚೆ ಬಂದ್ರೆ ಎಲ್ಗೋಯ್ತು? ಪೆಟ್ರೋಲ್ ಬಂಕ್ ಹೋಯ್ತು. ಮಂಜಣ್ಣ ಪೆಟ್ರೋಲ್ ಬಂಕ್ ತೋರಿಸ್ತು. ಪೆಟ್ರೋಲ್ ಬಂಕಿಗೆ ಹೋದ್ರೆ ಅಲ್ಲೂ ಸ್ಟಿಕ್ಕರ್ ಹಾಕಿಲ್ಲ. ಅಲ್ಲಿಂದ ಈಚೆ ಬಂದ್ರೆ ಟೀಚರ್ಸ್ ಕಾಲೋನಿಗೆ ಹೋಯ್ತು. ಟೀಚರ್ಸ್ ಕಾಲೋನಿಗೆ ಹಾಕಿದ್ರೆ ನನಗೆ ಆ ಏರಿಯಾ ಕೊಟ್ಟಿದ್ದಾರೆ, ಹೌದಲ್ವಾ? ನಿಮ್ಮನೆ ನನಗೆ ಕೊಟ್ಟಿದ್ದಾರೆ. ಅಲ್ಲಿ ನಂಬರ್ ಹೊಡೆದ್ರೆ ಅವಾಗ ಏನಾಯ್ತು, ಆ ಏರಿಯಾದ ಯಾರು ಅಲರ್ಟ್
ಗೊತ್ತಿಲ್ಲ.
ಮತ್ತೆ ಏನ್ ಓದ್ತಾ ಇದೆಯಾ?
ಇನ್ನ ಮ್ಯಾಥ್ಸ್ ಹೇಳಿಲ್ಲ. ಸೆವೆಂತು.
ಸಿಕ್ಸ್ ಅಲ್ಲಿ ಎಷ್ಟು ಕಲ್ತಿದೆ?
ಸಿಕ್ಸ್ತಲ್ಲೂ ಅದು ಹೇಳಿಲ್ಲ.
ಜಾತಿ ಬಗ್ಗೆ ನೀವೇ ಏನಂತಾರೆ ಅವ್ರಿಗೆ ತಿಳುವಳಿಕೆ ಹೇಳ್ತಾ ಇರ್ತೀರಾ, ನೋಡ್ರಪ್ಪ ಜಾತಿ ಎಲ್ಲಾ ಜಾತಿನೂ ಒಂದೇನಂತಾರ. ಈಗ ಇವ್ರು ಮಾಡಿರೋ ಕಾಂಗ್ರೆಸ್ ಲೋಫರ್ ಸರ್ಕಾರಕ್ಕೆ ಅಲ್ಲ ಹೇಳ್ತೀನಿ ನಾನು ನಿಮ್ಗೆ, ಅವ್ರು ಮಾಡಿರೋ ಲೋಫರ್ ಕೆಲಸ ನೀವೇ ಜಾತಿಗಳು ಯಾವ್ದೋ ಕೇಳ್ಕೊಂಬರೋ ಅಂತ ಕಳಿಸೋ ಒಂದು ಪರಿಜ್ಞಾನ ಬಂದು ಕೂತ್ಬಿಟ್ಟಿದೆ ನಮ್ಮ ರಾಜ್ಯ. ಆ ತರ ಇದೆ ಪರಿಸ್ಥಿತಿ. ಅಂತದ್ರಲ್ಲಿ ಅದಾದ್ರೆ ಹುಡುಗರೇ ಬಂದು ಕೇಳ್ತಾರೆ ಅಂತ ಹೇಳಿದ್ರೆ ಇವಾಗ ಅವ್ರವ್ರ ಮನ್ಸಲ್ಲಿ ಯಾವ ತರ ಬೀಳುತ್ತೆ ಹೇಳಿ? ಈಗ ಒಬ್ರು ಒಂದ್ ನಿಮಿಷ ಹೇಳ್ತೀನಿ ಸರ್, ಈಗ ಅಲ್ಪಸಂಖ್ಯಾತರ ಮನೆಗೆ ಹೋಗ್ತಾರೆ, ಇವರೆಲ್ಲ ಹಿಂದೂ ಹುಡುಗರು ಅಂತ ಅನ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇರೋದು, ಇವರು ಸಾಬ್ರಂತೆ, ಇವರು ಮುಸ್ಲಿಂ ಅಂತೆ, ಅದು ಮನೋಳಗೆ ಈ ವಯಸ್ಸಲ್ಲಿ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ ಸರ್.
ನೋಡಿ, 6 ವರ್ಷ 7 ವರ್ಷ ಹುಡುಗರು, 6ನೇ ಕ್ಲಾಸ್ 1ನೇ ಕ್ಲಾಸ್ ಓದ್ತಾರೆ ಹುಡುಗರು, ಏನಂದ್ರೆ ಏನ್ ಗೊತ್ತಿಲ್ಲ, ಬಂದ್ಬಿಟ್ಟು ಅಣ್ಣ ನಿಮ್ ಜಾತಿ ಯಾವ್ದು ಅಂತ ಕೇಳ್ತಾರೆ. ಎಲ್ಲಿ ಬಂದಿದೆ ನಮ್ಮ ರಾಜ್ಯ?
ಅಲ್ಲ, ನಾವು ಇದ್ ಮಾಡೋದಲ್ಲ ಅದನ್ನ.
ಏನ್ ಮಾಡಿ ನೀವು ಎಲ್ಲ ಇದು ಮಾಡ್ಬಾರ್ದು ಸರ್. ಇವತ್ತು ಭಾನುವಾರ ಇದೆ.
ಏನ್ ಸರ್ ಏನ್ ಮಾಡಿದ್ರಿ ಹೇಳಿ, ನಾನು ಏನ್ ಮಾಡಿದೆ ಸರ್?
ಈಗ ನಾನ್ ಕೇಳೋದು, ಊರಲ್ಲಿ ಯಾಕೆ ಕಳಿಸ್ತಾ ಇದ್ದೀರಾ?
ಹುಡುಗರು ಕಳ್ಸಿಲ್ಲ ಸರ್. ನಾನು ಇದು ಕೇಳಿ ಈಗ ಜಸ್ಟ್
ಮತ್ತೆ ಏನಕ್ಕೆ ಅವ್ರು ಬಂದು ಆಲ್ಮೋಸ್ಟ್ ಎಷ್ಟು ಅವರ್ ಆಯ್ತು ನೀವು ಬಂದು?
ಎಷ್ಟು ಅವರು ಇಲ್ಲಿ ಬಂದು ಎಷ್ಟು ಅವರ್?
ಎಷ್ಟು ಅವರ್ ಆಯ್ತು ಬಂದು?
10 ನಿಮಿಷ ಆಗಿದೆ ಸರ್.
ಎಷ್ಟೊತ್ತಾಯ್ತು
10 ನಿಮಿಷ 15 ನಿಮಿಷ.
1 ಅವರ್ ಆಯ್ತು.
ಸರ್?
1 ಅವರ್ ಆಗಿಲ್ಲ ಸರ್.
ಸರ್, ಹೇಳಿ, ನಿಮ್ಗೆ 2000 ಕೊಡ್ತಾರೆ, 3000 ಕೊಡ್ತಾರೆ ಸರ್ಕಾರದಿಂದ ಬೆಂಗೆ. ಅದು ಸರ್ ಏನಂತಾರೆ ಪಬ್ಲಿಕ್ ದುಡ್ಡು. ಒಂದ್ ನಿಮಿಷ ಕೇಳಿ
ಕೇಳಿ, ಜನಗಣತಿ ಜಾತಿ ಗಣತಿ ಜನಗಣತಿ ಮಾಡಿರೋದು ಏನೋ ಮೇನಲ್ಲಿ ಅದೇ ಇನ್ನು ಕೊಡ್ಲಿಲ್ಲ ನಮ್ಗೆ
ಅಣ್ಣ, ಒಂದ್ ನಿಮಿಷ ಕೇಳೋಣ. ನಾನು ಅದೇ ಒಂದ್ ನಿಮಿಷ ಕೇಳ್ರಿ. ಇದು ಯಾರು ಕೊಡ್ತಾರೋ ಬಿಡ್ತಾರೋ ನಮ್ಮ
ಸರ್. ನಾವು ತಹಸೀಲ್ದಾರ್ನ ಸರ್ ಮೊದಲೇ ದಿನ ಒಂದೇ ಮನೆ ಬಂದಾಗ ಮೀಟಿಂಗ್ ಕರೆದಿದ್ರು.
ಕೆಲಸ ಮಾಡಿ ಸರ್, ನೀವು ಅವ್ರಿಗೆ ಫೋನ್ ಮಾಡ್ಕೊಡಿ ಸರ್, ಮಾತಾಡ್ತೀನಿ.
ತಹಸೀಲ್ದಾರ್ ಬಂದಿದ್ರು, ಇಲ್ಲಿ ಬಂದು ಮೀಟಿಂಗ್ ಮಾಡಿದ್ರು. ನಾವು ಕೇಳಿ ಎಲ್ಲಾ ಮಾಹಿತಿನ ಹೇಳಿದ್ರು, ನಮ್ಗೆ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ, ಮನೆಗಳು ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಅವರೇ ಬನ್ನಿ ಈಗ ಇಲ್ಲಿ ಅವ್ರಿಗೆ 12 ಗಂಟೆಗೆ ಮೀಟಿಂಗ್ ಇದೆ ನನಗೆ ಅಂತ ಹೇಳಿದ್ರು. ಅಲ್ಲಿ ಮೀಟಿಂಗ್ ಅಲ್ಲಿ ನಾನು ಏನ್ ಹೇಳ್ಬೇಕು ಅಂತ ನನಗೂ ಗೊತ್ತಾಗಲ್ಲ, ಗ್ರೌಂಡ್ ಹೋದ್ರೆ ಗೊತ್ತಾಗೋದು ಅಂದ್ಬಿಟ್ಟು ನಾನೇ ಕರ್ಕೊಂಬಂದೆ ಸರ್. ಕರ್ಕೊಂಬಂದು ಈಚೆಗೆ ಬಂದ್ರೆ ಮ್ಯಾಪ್ ಹಾಕಿದ್ರೆ.